ಕಷ್ಟ ಬಂದಾಗೆ ಗೊತ್ತಾಗೋದು ಯಾರು ನಮ್ಗೆ ಆಗ್ತಾರೆ, ಯಾರು ನಮ್ಗೆ ಆಗೋದಿಲ್ಲ ಅಂತ. ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಹುಷಾರಿಲ್ದಿದ್ದಾಗ ಇವರು ಇರ್ತಾರೆ, ಅವ್ರು ಇರ್ತಾರೆ ಅಂತ ಒಂದು ಕನಸಿನ ಲೋಕದಲ್ಲಿ ಮಾತ್ರ ಇರೋಕ್ಕೆ ಹೋಗಬೇಡಿ. Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಇವಾಗ ಬೆಟರ್. ಸೊ ಲಾಸ್ಟ್ ವೀಕ್ ಒಂದೇ ಒಂದು ವಿಡಿಯೋ ಹಾಕ್ಲಿಕ್ಕೆ ಸಾಧ್ಯ ಆಯಿತು, ಅಡ್ಮಿಟ್ ಆಗಿದ್ದು. ಆ್ಯಂಡ್ ಸೊ ಇದಕ್ಕೆ ನನಗೆ ವೈರಲ್ ಫೀವರ್ ಅಟ್ಯಾಕ್ ಆಗಿತ್ತು ಗೈಸ್. ನೂರ ಎರಡು ನೂರ ಮೂರು ಡಿಗ್ರಿಯಷ್ಟು ಫೀವರ್ ಇತ್ತು. ಆ್ಯಂಡ್ ಈಗ ಪರವಾಗಿಲ್ಲ. ಗಂಟ್ಲು ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು. ಹಾಗೂ ಡಾಕ್ಟರ್ಸ್ ಹೇಳಿದ್ರು, ಜ್ವರ ಏನಾದರೂ ಕಮ್ಮಿ ಆಗಲಿಲ್ಲ ಅಂತಂದರೆ ಸೊ ಟೈಫಾಯ್ಡ್ ಇಲ್ಲ ಡೆಂಗು ಜ್ವರ ಈ ಥರದ್ದು ಟೆಸ್ಟ್ ಮಾಡಿಸ್ಕೋಬೇಕಾಗುತ್ತೆ ಅಂತ ರಿಪೋರ್ಟಲ್ಲಿ ಬರೆದು ಕೊಟ್ಟಿದ್ರು. Thank god, ಜ್ವರ ಕಮ್ಮಿ ಆಯಿತು, ಗಂಟ್ಲು ನೋವು ಕೂಡ ಕಮ್ಮಿ ಆಯಿತು. ಸೊ ಎಷ್ಟು ಗಂಟ್ಲು ನೋವುತ್ತಿತ್ತಂದರೆ ಎಂಜಲು ಕೂಡ ನನ್ನ ಕೈಯಲ್ಲಿ ನುಂಗಕ್ಕಾಗ್ತಾ ಇರಲಿಲ್ಲ, ಅಷ್ಟು ಗಂಟ್ಲು ನೋವಿತ್ತು. ಸೊ ಊಟ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ, ಹೊಟ್ಟೆ ಹಸಿತಿತ್ತು, ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ, ಎಂಜಲು ನುಂಗಕ್ಕಾಗ್ತಾ ಇರಲಿಲ್ಲ, ನೀರು ಕುಡಿಯೋಕ್ಕಾಗ್ತಾ ಇರಲಿಲ್ಲ, ಟೀ ಕುಡಿಯೋಕ್ಕಾಗ್ತಾ ಇರಲಿಲ್ಲ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರು. ಸೊ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು ಸಹ ಅದು ಏನೇ ಆದರೂ ಲೈಕ್ ಮೂರು ದಿನ, ಒಂದು ವಾರ ಬೇಕೇ ಬೇಕು ಗೈಸ್. ಸೊ ನಾಲ್ಕು ದಿವಸ ಆದರೂ ಬೇಕೇ ಬೇಕು. ಸೊ ದಯವಿಟ್ಟು ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಲ್ಲ, ಈಗ ಬೇಸಿಗೆಗಾಲ ಆ್ಯಂಡ್ ಯಾರಿಗಾರು ಜ್ವರ ಬಂದಿದ್ದರೆ ಸೊ ಆದಷ್ಟು ಮಾಸ್ಕ್ ಹಾಕ್ಕೊಳ್ಳಿ ಆ್ಯಂಡ್ ಸೇಫ್ಟಿ ಮೆಷರ್ಮೆಂಟ್ ತೊಗೊಳ್ಳಿ, ನೀರು ಕುಡೀರಿ ಚೆನ್ನಾಗಿ ಅಂತ ಹೇಳ್ತೀನಿ. ಆ್ಯಂಡ್ ನನಗೀಗ ಪರವಾಗಿಲ್ಲ. ಸೊ ಒಂದು ರೇಂಜಿಗೆ ಓಕೆ. ಇಲ್ಲೆಲ್ಲ ಥೈರಾಯ್ಡ್ ಅದೇನೋ ಗ್ಲ್ಯಾಂಡ್ಸ್ ಅಂತಾರಲ್ಲ, ಅದೆಲ್ಲ ತುಂಬಾ ಪೇಯ್ನ್ ಬಂದುಬಿಟ್ಟಿತ್ತು. ಸೊ ಫೈನ್, ಈಗ ಚೆನ್ನಾಗಿದ್ದೀನಿ. ಆ್ಯಂಡ್ ಇದರಲ್ಲಿ ನಾನು ಒಂದು ಹೇಳಬೇಕು, ಏನೇ ಆದರೂ ಕೂಡ ಲೈಕ್ ಸಿ ಕಷ್ಟ ಬಂದಾಗೆ ಯಾರು ನಮ್ಮ ಜೊತೆ ಇರ್ತಾರೆ, ಯಾರಿಲ್ಲ ಅನ್ನೋದು ಗೊತ್ತಾಗುತ್ತೆ, ರೈಟ್? ಸೊ ಈಗ ಹುಷಾರಿರಲಿಲ್ಲ. ಆ್ಯಂಡ್ ನಾನು ಯಾವತ್ತೂ ಯೂಶ್ವಲಿ ನನಗೆ ಹುಷಾರಿಲ್ಲ, ಫಸ್ಟ್ ಟೈಮ್ ಈ ಮದುವೆ ಆದಮೇಲೆ ಏಳು ವರ್ಷದಲ್ಲಿ ಈ ಥರ ಲೈಕ್ ಹುಷಾರು ತಪ್ಪಿದ್ದು, ಜ್ವರ ಅಂತ ಬಂದಿದ್ದು, ಈ ಥರ ಲೈಕ್ ಡ್ರಿಪ್ಸ್ ಹಾಕ್ಸ್ಕೊಂಡಿದ್ದು. ಸೊ ಇದು ಬಿಟ್ಟರೆ ನಾರ್ಮಲ್, ಅಂದರೆ ಡೆಲಿವರೀಸ್ ಅದೆಲ್ಲ ನಾರ್ಮಲ್. ಅದು ಬಿಟ್ಟರೆ ಇದು ಫಸ್ಟ್ ಟೈಮ್. ಸೊ ಹುಷಾರಿಲ್ದೇದಾಗೆ ಅಲ್ವಾ ಗೊತ್ತಾಗೋದು ಯಾರು ಎಷ್ಟು ಕೇರ್ ಮಾಡ್ತಾರೆ, ಯಾರು ಗೊತ್ತಿಲ್ಲ ಗೈಸ್. ನಾನು ಅದರಲ್ಲಿ ತುಂಬಾ ಮೋಸ, ಯಾಕಂದರೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಸೊ ಅಲ್ಲಿ ರೆಸ್ಟ್ ಮಾಡಿದ್ದೆ ಆ್ಯಂಡ್ ಬಂದೆ. ಸೊ ನನ್ನ ಕೆಲವೊಂದು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ನನಗೆ ಟೆಕ್ಸ್ಟ್ ಆ್ಯಂಡ್ ಕಾಲ್ ಮಾಡಿದರು ಆ್ಯಂಡ್ ಹೇಗಿದೆ ಅಂತ ಕೇಳಿದ್ರು. ಬಟ್ ಅದಾದಮೇಲೆ ಏನು, ಸೊ ಎಲ್ಲೋ ಒಂದು ಕಡೆ ನಿಜವಾಗ್ಲೂ. ಸೊ ನನ್ನ ನನ್ಗೆ ಗೊತ್ತಿರೋ ಪ್ರಕಾರ ನಾನು ಆಲ್ಮೋಸ್ಟ್ ನಾನು ಎಲ್ಲರ ಜೊತೆನೂ ನಾನು ಚೆನ್ನಾಗೇ ಇದ್ದೀನಿ. ಸೊ ಬಟ್ ಗೊತ್ತಿಲ್ಲ, ನಾನು ಚೆನ್ನಾಗಿದ್ರೆ ಅವರು ಚೆನ್ನಾಗಿರ್ಬೇಕಲ್ವ. ಸೊ ನಾನು ಚೆನ್ನಾಗಿದ್ದರೆ ಮಾತ್ರ ಎಲ್ಲರೂ ಒಳ್ಳೆಯವರು, ಎಲ್ಲರೂ ಕೇರ್ ಮಾಡಬೇಕು ಅಂದ್ಕೊಳ್ಳೋದು ನಂದು ಕೂಡ ತಪ್ಪಾಗುತ್ತೆ. ಸೊ ಸೊ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಎಸ್ಪೆ ಎಸ್ಪೆಷಲಿ ನಮ್ಮಂಥವ್ರು ಲೈಕ್ ತುಂಬಾ ಸೆನ್ಸಿಟಿವ್ ಇರೋರು ಅಥವಾ ಎಮೋಷ್ನಲಿ ಅಟ್ಯಾಚ್ಡ್ ಆಗಿರೋರು, ಏನು ಗೊತ್ತಾ, ಯಾರಾದ್ರು ಕೇರ್ ಮಾಡಿದ್ರೆ ಸಾಕು ಅನಿಸುತ್ತೆ. ಸೊ ಯಾರಾದರೂ ಪ್ರೀತಿಯಿಂದ ಮಾತಾಡಿದ್ರೆ ಸಾಕು ಅನಿಸುತ್ತೆ. ಬಟ್ ನಾರ್ಮಲ್ ಅಲ್ಲ, ಇಂಥ ಟೈಮಲ್ಲೂ ಕೂಡ ಅಷ್ಟೇ. ಆ್ಯಂಡ್ ನನ್ನ ಹಸ್ಬೆಂಡು ಅವ್ರಿಗೆ ಏನು ಹೇಳೋದು, ಅವರು ಯಾ ಸೊ ಅವ್ರಿಗೆ ಕೆಲಸ ಇದೆ, ಅವ್ರಿಗೂ ಕೂಡ ರಜೆ ಇಲ್ಲ, ಅವ್ರ ಪರಿಸ್ಥಿತಿನೂ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಬಟ್ ಸ್ಟಿಲ್ ಇನ್ನೊಂದು ಕಡೆ ರಜೆ ಹಾಕ್ಬೋದಾಗಿತ್ತಲ್ಲ ನನಗೋಸ್ಕರ ಅಂತಲೂ ಅನಿಸುತ್ತೆ. ಬಟ್ ಸಮ್ಟೈಮ್ಸ್ ಯಾ ನಾವು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಬಟ್ ಹುಷಾರಿಲ್ದಿರೋ ಟೈಮಲ್ಲಿ ನಾವು ಒಂಥರ ಲೈಕ್ ಸೊ not only ನಮ್ಮ ಫಿಸಿಕಲಿ ಅಂತಲ್ಲ, ಮೆಂಟಲಿ ಕೂಡ ನಾವು ವೀಕ್ ಆಗಿರ್ತೀವಿ. ಸೊ ನಮಗೆ ಇಷ್ಟ ಆಗಿರೋರು ಲೈಕ್ ಸೊ ಕೇರ್ ಮಾಡಿದ್ರೆ it will be positive ಅನಿಸುತ್ತೆ. ಬಾಡಿಗೂ ಕೂಡ ಅಷ್ಟೇ, ಮೈಂಡು ಕೂಡ ಮೈಂಡ್ಗೂ ಕೂಡ ಅಷ್ಟೇ. ಸೊ ಯಾವ ಅದು ಬಿಟ್ಟರೆ ಲೈಕ್ ಎಸ್ ಹುಷಾರು ತಪ್ಪಿದಾಗೆ ನಮಗೆ ಎಷ್ಟು ಜನ ಆಗ್ತಾರೆ, ನಮಗೆ ಎಷ್ಟು ಜನ ನಮ್ಮ ಕಷ್ಟಕ್ಕೆ ಭಾಗಿಯಾಗ್ತಾರೆ ಅನ್ನೋದು ಗೊತ್ತಾಗುತ್ತೆ ಗೈಸ್. ಸೊ ಜೀವನ ಕೆಲವೊಂದು ಅನುಭವಿಸ್ತರುತ್ತೆ. ನಾನು ಆಲ್ರೆಡಿ ಅನುಭವಿಸಿದ್ದೀನಿ. ಸೊ ನನ್ನ ಮಗಳು ತೀರೋದಾಗೂ ಕೂಡ ಅಷ್ಟೇ, ಕೆಲವೊಂದು ಟೀಕೆಗಳು ಬಂತು. ಸೊ ಅಲ್ಲಿಂದ ನಾನು ಸ್ಟ್ರಾಂಗ್ ಆದೆ. ಸೊ ಈವನ್ ಕೂಡ ಅಷ್ಟೇ. ಸೊ ಒಂದೊಂದು ಸಲ ಅನಿಸುತ್ತೆ, ಸಿ it's not ಅಂದರೆ ನಾವೇ ಕೇರ್ ಮಾಡಿಕೊಂಡು ಅವರು ಮಾಡಿಲ್ಲ, ಅದು ಸ್ವಾರ್ಥ ಅನಿಸುತ್ತೆ ಒಂದೊಂದ್ಸಲ. It's okay. So ನಾವು ಸ್ಟ್ರಾಂಗ್ ಆಗಿರಬೇಕು. ಆ್ಯಂಡ್ ಎಲ್ಲ ಹೆಣ್ಮಕ್ಳು ಕೂಡ ನಾನು ಹೇಳ್ತೀನಿ, ನಮಗೂ ನಿಮ್ಮ ಪರಿಸ್ಥಿತಿ ನಮಗೂ ಕೂಡ ಅರ್ಥ ಆಗುತ್ತೆ. ಸೊ ಎಸ್ಪೆಷಲಿ ಲೈಕ್ ಮದುವೆ ಆಗಿರೋರು, ಮಿಡಿಲ್ ಕ್ಲಾಸ್ ಆಗಿರ್ಬೋದು, ಅತ್ತೆ ಮಾವ ಜೊತೆ ಇರೋರಾಗಿರ್ಬೋದು. ಸೊ ಹುಷಾರಿಲ್ಲದಾಗ ಹೇಗೆ ನಿಮಗೆಲ್ಲ ಫೀಲ್ ಆಗುತ್ತೆ, ಯಾರು ನಿಮ್ಮನ್ನ ಅರ್ಥ ಮಾಡ್ಕೋತಾರೆ, ಅರ್ಥ ಮಾಡ್ಕೊಳ್ಳೋ ಅಂತ ಆ ನೋವು ಕೂಡ ನನಗೆ ಅರ್ಥ ಆಗುತ್ತೆ. ಆ್ಯಂಡ್ ಬಿಡಿ, it's okay. So ನೀವು ಖುಷಿಯಾಗಿರಿ. ನಾನು ಹೇಳ್ಬೋದು, ಬಟ್ ನಿಮಗೆ ನಿಮಗೆ ಗೊತ್ತಾಗೋದು. ಸೊ ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ ಆ ಟೈಮಲ್ಲಿ. ಸೊ ಕಷ್ಟ ಅವಾಗಲೇ ನಾವು ಬದಲಾಗೋದಲ್ವ. ಸೊ ನಮ್ಮ ಕಷ್ಟಕ್ಕಾಗಲಿ ನಮ್ಗೆ ನೋವಾಗಲಿ ಅಂದರೆ ನಾವ್ಯಾಕೆ ಆಗಬೇಕು ಅಂತ ಅನಿಸ್ಬಿಡುತ್ತೆ ಅಲ್ವಾ. ಸೊ ಏನೇ ಆಗಲಿ ಬಿ ಸ್ಟ್ರಾಂಗ್. ಯಾರು ನೋಡಿಕೊಂಡ್ರು ಕೂಡ, ನಾ ಯಾರು ನೋಡ್ಕೊಳ್ಳಿಲ್ಲ ಅಂದರೂ ಕೂಡ ನೀವು ಸ್ಟ್ರಾಂಗ್ ಆಗಿರ್ರಿ ಅಂತ ನಾನು ಕೇಳ್ಕೊತೀನಿ. ಸೊ ನಮಗೂ ಲೈಕ್ ಯಾವತ್ತಾದರೂ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಅಂದ್ಕೊಳ್ಳೋಣ. ಆ್ಯಂಡ್ ಎಸ್, ಯಾರೆಲ್ಲ ನನಗೆ ಕಮೆಂಟ್ ಮಾಡಿ ಲೈಕ್ ಕೇಳಿದರು, ನಾನು ಇವಾಗ ಓಕೆ, ನಾನು ಚೆನ್ನಾಗಿದ್ದೀನಿ ಇವಾಗ. ಆ್ಯಂಡ್ ಇನ್ಮೇಲೆ ವೀಡಿಯೋಸ್ನ ಶುರು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ.
And yeah, so guys, yes, ಈ ಮಧ್ಯದಲ್ಲಿ ನಿಮಗೊಂದು ಗುಡ್ ನ್ಯೂಸ್ ನಾಳೆ ಒಂದು ವಿಡಿಯೋ ಮಾಡಿ ಹೇಳ್ತೀನಿ ಏನು ಗುಡ್ ನ್ಯೂಸ್ ಅಂತ. ಸೊ ಇದಕ್ಕೆಲ್ಲ ನೀವು ಕಾರಣ ಆಗಿದ್ದೀರಾ. ಆ್ಯಂಡ್ it's okay, ಯಾರು ನೋಡಿಕೊಂಡ್ರು ಕೂಡ ಅಷ್ಟೇ, ನೋಡ್ಕೊಳ್ಳಿಲ್ಲ ಅಷ್ಟೇ, ಯಾರು ಕೇರ್ ಮಾಡೋಕೆ ಅಷ್ಟೇ, ಕೇರ್ ಮಾಡಲಿಲ್ಲ ಅಂದ್ರೂ ಅಷ್ಟೇ, ನಾನು ತಲೆ ಕೆಡಿಸ್ಕೊಳ್ಳಲ್ಲ, because ತುಂಬಾ ಮುಂದೆ ಬಂದುಬಿಟ್ಟಿದ್ದೀನಿ. ಆ್ಯಂಡ್ it's okay, so ಜೀವನ ಸಾಗಬೇಕು. ಆ್ಯಂಡ್ ಇದೆಲ್ಲ ಒಂದು ಅನುಭವ ಅಂತಲೇ ಅನಿಸುತ್ತೆ. ಆ್ಯಂಡ್ ಬಿಟ್ಟಾಕಿ. ಹಾಂ, ಸೊ ಎಸ್, ಈಗ ನಾಳೆ ನಿಮ್ಗೊಂದು ಗುಡ್ ನ್ಯೂಸ್ ಇದೆ. ನಾಳೆ ಏನು ಅಂತ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ಸೊ ಆ ಒಂದು ಖುಷಿನ ನಾನು ಇಟ್ಕೋತೀನಿ, ಇದೆಲ್ಲ ಬಿಟ್ಬಿಡ್ತೀನಿ. And thank you so much, ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಸೊ ನಾನೇನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಇರೋ ಫ್ಯಾಕ್ಟ್ ನಾನು ಹೇಳ್ತೀನಿ. ಸೊ ನಿಮಗೂ ಯಾವಾಗಾದರೂ ಈ ಥರ ಅನುಭವ ಆಗಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಹೋಪ್ ನಿಮಗೆ ಒಂದು ಸಿಂಪಲ್ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.